ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಿದ್ದೀನಿ. ನಾನು ನಿಮ್ಮ ಸರಸ್ವತಿ ಪ್ರಕಾಶ್. ಇವತ್ತಿನ ವ್ಲಾಗಲ್ಲಿ ಏನಪ್ಪ ಇರುತ್ತೆ ಅಂದರೆ ಡೈಲಿ ವ್ಲಾಗ್ ಇರುತ್ತೆ. ಇವತ್ತು ಬೆಳಗ್ಗೆನೇ ನಾನು ನಾಲ್ ಐದು ಗಂಟೆಗೆ ಎದ್ದಿದ್ದೀನಿ. ಬೆಳಗಿನ ಜಾವ ಐದು ಗಂಟೆ ಈಗ. ಬೆಳಗ್ಗೆ ಬೇಗ ಎದ್ಬಿಟ್ಟು ನನ್ನ ಬಾಗಿಲಿಗೆ ಸಾರಿಸ್ಬಿಟ್ಟು ರಂಗೋಲಿ ಹಾಕ್ಬಿಟ್ಟು ಬಂದು ಸ್ವಲ್ಪ ಜೀರಿಗೆ ಕಷಾಯ ಮಾಡ್ಕೊಂಡು ಕುಡಿತಾ ಇದ್ದೀನಿ. ನೋಡಿ, ಈಗ ಬೆಳಗ್ಗೆ ರ ಬೇಗ ಎದ್ದಿದ್ದೆ ಐದು ಗಂಟೆಗೆ. ನಿನ್ನೆ ಹೇಳ್ದಂಗೆ ನಾನು ಅಡಿಕೆ ಕೊಯ್ಲಿಗೆ ಹೋಗ್ತಾರೆ, ಹಂಗಾಗಿ ಬೇಗ ಎದ್ದಿದ್ದೆ. ರಂಗೋಲಿ ಹಾಕ್ಬಿಟ್ಟು ನೋಡಿ ಐದೂವರೆ ಇನ್ನೂ ಟೈಮು. ಬಾಗಿಲಿಗೆಲ್ಲ ನೀರು ಹಾಕ್ಬಿಟ್ಟು ಸಾರಿಸಿ ರಂಗೋಲಿ ಹಾಕ್ಬಿಟ್ಟು ನಾನು ಬಂದೆ ಒಳಗಡೆ. ಬಂದ್ಬಿಟ್ಟು ಸ್ವಲ್ಪ ಜೀರಿಗೆ ಕಷಾಯ ಮಾಡ್ಕೊಂಡು ಕುಡಿದೆ ನಾನು. ಸ್ವಲ್ಪ ಗ್ಯಾಸ್ಟ್ರಿಕ್ ಥರ ಆಗಿತ್ತು, ಹಂಗಾಗಿ ಬಂದುಬಿಟ್ಟು ಸೊ ಅನ್ನಕ್ಕಿಟ್ಟೆ ನಾನೊಂದು ಮೂರು ಸೇರು ಅಕ್ಕಿ ಅನ್ನಕ್ಕಿಟ್ಟೆ. ಒಂದು ಹತ್ತು ಒಂಬತ್ತರಿಂದ ಹತ್ತು ಜನ ಇರ್ತಾರೆ ಊಟಕ್ಕೆ ಅಂತ ಹೇಳಿದರು. ಹಂಗಾಗಿ ನಾನು ಒಂದು ಮೂರು ಸೇರು ಅನ್ನ ಮಾಡಿದೆ. ಹಾಗೆ ತರಕಾರಿ ಬೇಳೆ ಎಲ್ಲ ಬೇಯಿಸಿಟ್ಕೊಂಡಿದ್ದೆ ನಾನು. ಖಾರ ಎಲ್ಲ ರುಬ್ಕೊಂಡೆ. ಕರೆಂಟ್ ಮ ಪದೇ ಪದೇ ಕರೆಂಟ್ ಹೋಗ್ತಾಯಿತ್ತು ಫ್ರೆಂಡ್ಸ್, ಪದೇ ಪದೇ ಕರೆಂಟ್ ಹೋಗ್ತಾಯಿತ್ತು. ಸಾಂಬಾರು ಮಾಡ ಐದು ಗಂಟೆಗೆ ಎದ್ದರು ನಂದು ಏಳು ಗಂಟೆ ಆದರೂ ಅಡುಗೆನೇ ಆಗಿರಲಿಲ್ಲ. ಕರೆಂಟು ನಾನು ಖಾರ ರುಬ್ಬಕ್ಕೆ ಮಿಕ್ಸಿ ಆನ್ ಮಾಡೋದಕ್ಕೂ ಕರೆಂಟ್ ಹೋಗೋದಕ್ಕೂ ಭಾಳ ಇದು ತಲೆ ತಿಂತು ಕರೆಂಟು. ಆಮೇಲೆ ಹೆಂಗೆಂಗೋ ಮಾಡಿ ಬಂತು ಕರೆಂಟು. ಖಾರ ರುಬ್ಬಿ ಸಾಂಬಾರು ಮಾಡೋ ಅಷ್ಟೊತ್ತಿಗೆ ಏಳು ಗಂಟೆ ಆಗೇ ಹೋಯಿತು. ಬೇಗ ಬೇಗ ಅರ್ಜೆಂಟು, ನಮ್ಮ ಮನೆಯವ್ರೂ ಅರ್ಜೆಂಟ್ ಮಾಡ್ತಾಯಿದ್ರು, ಬಗಲ್ ಕೆಲಸದವ್ರು ಬಂದುಬಿಟ್ಟಿದ್ದಾರೆ ಅಂತ. ಹಾಗಾಗಿ ಬೇಗ ಬೇಗ ಊಟ ಎಲ್ಲ ಬಾಕ್ಸಿಗೆ ಹಾಕಿದೆ. ಸಾಂಬಾರು, ಅನ್ನ, ಮುದ್ದೆ ಎಲ್ಲ ಮಾಡಿದೆ. ನೋಡಿ, ರಾತ್ರಿ ಎಲ್ಲ ಕ್ಲೀನ್ ಮಾಡಿ ಮಲಗಿದ್ದೆ. ಈಗ ಮನೆ ಎಲ್ಲ ಮತ್ತೆ ಎಲ್ಲ ಹರಡೋಯ್ತು. ನಮ್ಮ ಮನೆಯವ್ರೂ ಊಟ ಎಲ್ಲ ತಗೊಂಡೋದ್ರು. ಹಂಗಾಗಿ ಸ್ವಲ್ಪ ನಂಗೆ ಸ್ವಲ್ಪ ರಿಲೀಫ್ ಅನ್ನಿಸ್ತು. ಸ್ವಲ್ಪ ಟೀ ಮಾಡ್ಕೊಂಡು ಕುಡ್ದಿರಲಿಲ್ಲ, ಹಂಗಾಗಿ ಸ್ವಲ್ಪ ಟೀ ಮಾಡ್ಕೊಳ್ಳೋಣ ಅಂತ ಟೀ ಮಾಡ್ತಾಯಿದ್ದೆ. ನೋಡಿ, ಟೀನೂ ಆಯಿತು. ಟೀ ಮಾಡ್ಕೊಂಡು ಕುಡಿದು ಸ್ವಲ್ಪ ಒಂದು ಹತ್ತು ನಿಮಿಷ ರೆಸ್ಟ್ ಮಾಡಿದೆ. ಆಮೇಲೆ ಸಂಜೆನೇ ವ್ಲಾಗ್ ಶುರು ಮಾಡಿದ್ದು ನಾನು. ನನ್ನ ಮಗಳು ಅವಳಿಗೇನೋ ನನ್ನ ಮಗಳಿಗೆ ಪ್ರಾಜೆಕ್ಟ್ ವರ್ಕ್ ಕೊಟ್ಟಿದ್ದರು, ಟೆಂಟ್ ಹೌಸ್ ಮಾಡ್ಕೊಂಡು ಬರೋಕ್ಕೆ ಅಂತ ಕೊಟ್ಟಿದ್ದರು. ಮಾಡಿಕೊಡು ಮಮ್ಮಿ ಅಂತ ತಲೆ ತಿಂತಾಯಿದ್ಲು. ಹಾಗಾಗಿ ಮಾಡಿಕೊಡ್ಬೇಕಲ್ಲ ಅವಳಿಗೆ, ಮತ್ತು ಸಣ್ಣವಳಿದ್ದಾಳೆ, ಅವಳೊಬ್ಳಿಗೆ ಮಾಡ್ಕೊಳಕ್ಕೆ ಬರೋಲ್ಲ ಅಂತೇಳಿ ನಾನು ಅವಳಿಗೆ ಟೆಂಟ್ ಹೌಸ್ ಮಾಡಿಕೊಟ್ಟೆ. ಆಮೇಲೆ ತೋರಿಸ್ತೀನಿ ಯಾವ ರೀತಿ ಆಯಿತು ಅಂತ. ಟೆಂಟ್ ಮಾಡಿಕೊಡ್ತಾಯಿದ್ದೆ ಅವಳಿಗೆ. ತುಂಬ ಖುಷಿ ಅಂದರೆ ಖುಷಿ ಆಗ್ತಾಯಿತ್ತು. ನನಗೂ ಕೂಡ ಖುಷಿ ಆಗ್ತಾಯಿತ್ತು, ನನ್ನ ಮಗಳಿಗೂ ಖುಷಿ ಆಗ್ತಿತ್ತು. ಯಾಕಂದರೆ ನಾವು ಚಿಕ್ಕ ವಯಸ್ಸಲ್ಲಿ ಸ್ಕೂಲಲ್ಲಿ ಈ ಥರ ಎಲ್ಲ ಮಾಡ್ತಿದ್ವಿ. ಅದೆಲ್ಲ ಒಂದು ಮೆಮೊರೀಸ್ ಅಲ್ವಾ. ಎಷ್ಟು ಖುಷಿ ಆಗ್ತಿತ್ತು ಅಂದರೆ ನಂಗಂತೂ ಖುಷಿ ಖುಷಿಯಾಗೇ ಪ್ರಾಜೆಕ್ಟ್ ವರ್ಕ್ ಮಾಡಿಕೊಡ್ತಾಯಿದ್ದೆ. ತುಂಬ ಖುಷಿ ಆಗ್ತಾಯಿತ್ತು ಸ್ಕೂಲಿಂದು ಮೆಮೊರೀಸ್ ಎಲ್ಲ ಮತ್ತೆ ಮರುಕಳಿಸ್ದಂಗೆ ಅನ್ನಿಸ್ತಾಯಿತ್ತು. ಏನೋ ಅದೊಂದು ಲೈಫ್ ಅಲ್ವಾ, ಸ್ಕೂಲ್ ಲೈಫು, ಮಕ್ಕಳ ಲೈಫು. ಮಕ್ಕಳಾಗೆ ಇದ್ಬಿಟ್ರೆ ಎಷ್ಟು ಚೆನ್ನಾಗಿರುತ್ತೆ ಅನಿಸುತ್ತೆ. ಏನು ಮಾಡೋಕ್ಕಾಗಲ್ಲ ನೋಡಿ. ಅವಳಿಗೆಲ್ಲ ಕೂತೆಲ್ಲ ಮಾಡಿಕೊಡ್ತಾಯಿದ್ದೆ. ಸಂಜೆ ಆಗಿತ್ತು. ನೋಡಿ, ಈ ಥರ ಮಾಡ್ತಾಯಿದ್ದೆ. ಅವಳಿಗೂ ಖುಷಿ ಅಂದರೆ ಖುಷಿ, ನಮ್ಮ ಮಮ್ಮಿ ಮಾಡಿಕೊಡ್ತಿದ್ದಾರೆ ಅಂತ.
ಚೆನ್ನಾಗಿ ಬಂತು ಮಾತ್ರ ಅದು ಪ್ರಾಜೆಕ್ಟ್ ವರ್ಕಿಗೆ ಅಂತ ಮಾಡಿದ ಟೆಂಟ್ ಹೌಸು ತುಂಬ ಚೆನ್ನಾಗಿ ಬಂತು. ಅದರಲ್ಲೂ ಅದಕ್ಕೇ ಫಸ್ಟ್ ಪ್ರೈಸ್ ಬೇರೆ ಬಂತಂತೆ ನನ್ನ ಮಗಳಿಗೆ. ಖುಷಿಯಾಗಿ ಬಂದು ಹೇಳಿದ್ಲು, ಮಮ್ಮಿ ನನಗೆ ಫಸ್ಟ್ ಪ್ರೈಸ್ ಬಂತು, ನೀನು ಮಾಡಿಕೊಟ್ಟಿದ್ದಕ್ಕೆ ನನಗೆ ಫಸ್ಟ್ ಪ್ರೈಸ್ ಬಂತು ಮಮ್ಮಿ ಅಂತ ಖುಷಿಯಾಗಿ ಕುಣಿದಾಡ್ಬಿಟ್ಲು ನನ್ನ ಮಗಳು. ಮತ್ತು ನೆಕ್ಸ್ಟ್ ಡೇ ನಾನು ಮತ್ತೆ ತೋಟಕ್ಕೆ ಅಡಿಕೆ ಕೊಯ್ಯೋಕೆ ಹೋಗಿದ್ದರು. ನಾನು ಇಲ್ಲೇ ಹತ್ರದಲ್ಲಿರೋದ್ರಿಂದ ಹೋದೆ ನೋಡೋಣ ಅಂತ. ಅಲ್ಲಿ ಅಣಬೆ ಸಿಗ್ತಾಯಿತ್ತು, ಸಣ್ಣ ಸಣ್ಣ ಅಣಬೆ, ಹುಲ್ಲಣಬೆ ಅಂತ ಹೇಳ್ತಾರೆ, ಆ ಥರದ ಅಣಬೆ ಸಿಗ್ತಾಯಿತ್ತು. ಕೆ ಅಣ್ಣ ಅಣ್ಣರೆಲ್ಲ ಕೆಲ್ಸಕ್ಕೆ ಬಂದವರೆಲ್ಲ ತೆಕ್ಕೊಡ್ತಾಯಿದ್ರು ಅಣಬೆನ, ತುಂಬ ಚೆನ್ನಾಗಿತ್ತು. ಹಾಗೆ ನಮ್ಮ ಅಕ್ಕರ ಮನೆ ಹತ್ರ ಬಂದೆ. ನೋಡಿ, ನಾಯಿ ಮರಿ ಇಟ್ಕೊಂಡು ಕೂತಿದ್ದೆ. ಝೂಕು ಅಂತ ಅವ್ರು ನಾಯಿ ಮರಿ ಸಾಕಿದ್ದಾರೆ, ಕಪ್ಪಗಿದೆ ನಾಯಿ ಮರಿ. ನಾವು ಹೋದ ತಕ್ಷಣ ಮೈ ಮೇಲೆ ಬಂದು ಕೂತ್ಕೊಳ್ಳುತ್ತೆ. ಸಣ್ಣ ಮರಿ ಇನ್ನೂ ಅದು, ಮೂರು ತಿಂಗಳು ಪಾಪು, ತುಂಬ ಕ್ಯೂಟಾಗಿತ್ತು. ನೋಡಿ, ಈ ಥರ ಪ್ರಾಜೆಕ್ಟ್ ವರ್ಕ್ ಮಾಡಿಕೊಟ್ಟಿದ್ದೆ. ನೋಡ್ತಾ ಇದ್ರೇ ಎಷ್ಟು ಖುಷಿ ಅನಿಸುತ್ತಲ್ವ ಸ್ನೇಹಿತರೆ. ನಾವು ನನಗೆ ತುಂಬ ಹಳೆ ನೆನಪೆಲ್ಲ ಆಗ್ತಾಯಿತ್ತು ಇದು ನೋಡಿದಾಗ. ಸ್ಕೂಲಿನ ಲೈಫ್ ಎಷ್ಟು ಚೆನ್ನಾಗಿರುತ್ತಲ್ಲ ಅನ್ನಿಸ್ತಾ ಇತ್ತು. ನೋಡಿ, ಈ ಥರ ಮಾಡಿದ್ದೆ, ತುಂಬ ಇಷ್ಟ ಆಗ್ತಾಯಿತ್ತು. ನನ್ನ ಮಗಳಂತೂ ಫುಲ್ಲು ಖುಷಿಯಾಗಿ ಕುಣಿದಾಡ್ತಾಯಿದ್ಲು, ಎಷ್ಟು ಚೆನ್ನಾಗಿ ಬಂದಿದೆ ಮಮ್ಮಿ ಅಂತ. ಹಾಗೆ ಮತ್ತು ನೆಕ್ಸ್ಟ್ ನಾವು ಅಡಿಕೆ ಹಾಕ್ಸೋಕ್ಕಂತ ಮಿಷಿನಿಗೆ ಹಾಕ್ಸೋಕ್ಕೆ ಅಂತ ಹೋದ್ವಿ. ಅಡಿಕೆ ಹಾಕ್ತಾಯಿದ್ರು ಮಿಷಿನಿಗೆ, ಹಂಗೆ ವೀಡಿಯೋ ಮಾಡ್ಕೊತಾ ಇದ್ದೆ ನಾನು. ನೋಡಿ, ಈ ಥರ ಎಲ್ಲ ಅಡಿಕೆ ಹಾಕ್ತಾಯಿದ್ರು. ಸೌಂಡ್ ಮಿಷಿನ್ ಸೌಂಡಿಗೆ ತಲೆನೋವೇ ಬಂದುಬಿಟ್ಟಿತ್ತು ನನಗೆ, ಅಷ್ಟು ಸೌಂಡ್ ಬರ್ತಾಯಿತ್ತು ಅದು. ಹಾಗೆ ನಿಂತ್ಕೊಂಡು ನಾನು ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ನಿಂತಿದ್ದೆ. ಏನೋ ಆಲ್ಮೋಸ್ಟ್ ಆಗ್ತಾ ಬಂದಿತ್ತು, ಸಂಜೆ ಆಗಿತ್ತು, ಹಂಗಾಗಿ ವೀಡಿಯೋ ಮಾಡ್ಕೊತಾ ನಿಂತಿದ್ದೆ. ಎಷ್ಟು ಚೆನ್ನಾಗಿ ಅಡಿಕೆ ಬರ್ತಾಯಿತ್ತು ಅಂದರೆ, ಯಾವ್ಯಾವ ರೀತಿ ಮಿಷಿನ್ ಬರ್ತಾವೋ ಇನ್ನೂ ದೇವರಿಗೆ ಗೊತ್ತು. ಅಡಿಕೆ ಎಲ್ಲ ಆರಿಸ್ತಾಯಿದ್ರು, ಅಡಿಕೆ ಮಿಷಿನಿಗೆ ಕೊಡ್ತಾಯಿದ್ರು. ಹಾಗೆ ಎಲ್ಲರೂ ಒಂದೊಂದು ಕೆಲಸದಲ್ಲಿ ಬ್ಯುಸಿಯಾಗಿದ್ದರು ಅಂತಲೇ ಹೇಳ್ಬೋದು. ನಾವು ಕೂಡ ಬ್ಯುಸಿಯಾಗಿದ್ವಿ ಅಂತಲೇ ಹೇಳಬೇಕು. ಯಾಕಂದರೆ ಅಡುಗೆ ಕೆಲಸ ಅಂದರೆ ಸುಮ್ಮನೆ ಅಲ್ಲ, ತುಂಬ ಕೆಲಸ ಇರುತ್ತೆ. ಅದ್ರ ಕೆಲಸ ಮಾಡಿ ಮಾಡಿ ಸಾಕಾಗೋಗ್ಬಿಟ್ಟಿದೆ. ನಾವಂತೂ ಬೆನ್ನೆಲ್ಲ ನೋವು ಬಂದುಬಿಟ್ಟಿತ್ತು. ಅಷ್ಟೊಂದು ಕೆಲಸ ಇರುತ್ತೆ. ಮನೆ ಕೆಲಸ ಮಾಡಿಕೊಂಡು ಅದು ಮಾಡಿಕೊಂಡು ನೋಡಿಕೊಂಡು ಹೋಗೋದು ತುಂಬ ಕಷ್ಟ. ಹಾಗೆ ಬೆಳಗ್ಗೆ ಮತ್ತು ನಾನು ತಿಂಡಿ ಮಾಡೋಕ್ಕೆ ಅಂತ ರೆಡಿ ಮಾಡಿಕೊಂಡೆ. ನಾನು ತಿಂಡಿ ಚಿತ್ರಾನ್ನ ಮಾಡಿದ್ದೆ. ನಂಗೆ ತಿಂಡಿ ಚಿತ್ರಾನ್ನ ಇಷ್ಟನೇ ಆಗಲ್ಲ, ಹಾಗಾಗಿ ರಾಗಿ ರೊಟ್ಟಿ ಮಾಡಿಕೊಂಡೆ. ಸ್ವಲ್ಪ ಪ ಬೆಂಡೆಕಾಯಿ ಪಲ್ಯ ಮಾಡಿಬಿಟ್ಟು ರಾಗಿ ರೊಟ್ಟಿ ಮಾಡಿಕೊಂಡೆ. ರೆಸಿಪಿ ಏನೂ ನಾನು ತೋರಿಸಿಲ್ಲ, ಹಾಗೆ ಸಣ್ಣದಾಗಿ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದಷ್ಟೇ. ರಾಗಿ ರೊಟ್ಟಿ ತುಂಬ ಚೆನ್ನಾಗಿ ಬಂದಿತ್ತು. ಅಡಿಕೆಲ್ಲ ಬೇಯಿಸಿ ರೋಡಲ್ಲಿ ಹಾಕಿದ್ದೀವಿ ಒಣಗ್ಸೋಕ್ಕೆ. ಬಿಸಿಲಿಗೆ ಬೆಳಗ್ಗೆಯಿಂದ ಕೂತಿದ್ದೀನಿ, ಸಂಜೆ ಐದು ಗಂಟೆ ಎಷ್ಟೊತ್ತಿಂದ ಕೂತಿದ್ದೀನಿ. ಮುಖ ನೋಡಿ, ನನ್ನ ಮುಖ ಯಾವ ರೀತಿ ಆಗೋಗ್ಬಿಟ್ಟಿದೆ. ಬಿಸಿಲಲ್ಲಿ ಅಡಿಕೆ ಒಣಗಿಸ್ತಾ ಕೂತಿದ್ದೀನಿ. ನಮ್ಮ ಮನೆಯವ್ರು ಬರಲಿ ಅಂತ ಕಾಯ್ತಾಯಿದ್ದೆ. ಸಂಜೆ ಆಗಿತ್ತು, ಅಡಿಕೆ ಎಲ್ಲ ಮುಚ್ಚಬೇಕು, ಅವ್ರು ಬರಲಿ ಅಂತ ಕಾಯ್ತಾ ಕೂತಿದ್ದೆ. ಫೀಲ್ಡ್ ಎದುರುಗಡೆನೇ ಹಾಕೊಂಡು ಕೂತಿದ್ದೀವಿ. ಈ ಬಿಸಿಲಿಗೂ ಅದಕ್ಕೂ ಸಾಕಾಗೇ ಹೋಯ್ತು.
ಇವತ್ತಿನ ವಿಡಿಯೋ ಅಷ್ಟೇ ಸ್ನೇಹಿತರೆ. ಈಗಿನ ಅಡುಗೆ ಎಲ್ಲ ಮುಚ್ಚಿಟ್ಟು ಇವಾಗ ಬಂದು ಸ್ನಾನ ಮಾಡಿದೆ. ಸಂಜೆ ಏಳುವರೆ ಆಗಿದೆ. ಈಗ ಅಡುಗೆ ಮಾಡಬೇಕು ಸ್ವಲ್ಪ. ಅಡುಗೆ ಏನೂ ಇಲ್ಲ, ಸಾಂಬಾರು ಏನೂ ಇಲ್ಲ, ಸಾಂಬಾರು ಮಾಡಬೇಕು, ಅನ್ನ ಮುದ್ದೆ ಎಲ್ಲ ಮಾಡಬೇಕು. ಏಳುವರೆ ಆಗಿದೆ.
ತುಂಬ ಬೆನ್ನೆಲ್ಲ ನೋವು ಶುರುವಾಗ್ಬಿಟ್ಟಿತ್ತು ಬೆಳಗ್ಗೆಯಿಂದ. ಆ ಬಿಸಿಲಲ್ಲಿ ಕೂತು ಕೂತು ಮತ್ತು ಸ್ವಲ್ಪ ಅಡಿಕೆ ಸುಲಿಯೋದಿತ್ತು, ಅದನ್ನು ಸುಲಿದು ಬೆನ್ನೆಲ್ಲ ತುಂಬ ನೋವು ಬಂದಂಗಾಯ್ತು ನನಗೆ. ಅದಕ್ಕೆ ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡ್ಕೊಂಡು ಬಂದೆ. ಇನ್ನೇನಿಲ್ಲ, ಇವತ್ತಿನ ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಎಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಯಾವಾಗೂ ಸಪೋರ್ಟ್ ಮಾಡ್ತಾಯಿರಿ. Thank you for watching.